ಲಕ್ಷ್ಮಣ ಗಾಯಿ ಸೇರೇನ್ರಪ್ಪ. ಎಷ್ಟು ಸ್ಟ್ರಾಂಗ್ ಮಾತಾಡ್ಬೇಕಾದ್ರ ಅವನೆಲ್ಲೇ ಅಲ್ಲಿಗೆ ಜನ ವಾರ್ತೆ ಕಳ್ಸ್ಯಾರಪ್ಪ. ಎದಕ್ಕ ಇಲ್ಲಿ ಬಂದು ಮಾತಾಡಕತ್ತೇನ್ರಪ್ಪ ಮಾಗ ಬಾರಮ್ಮ.
ಸಿಂಧೂರ ಲಕ್ಷ್ಮಣ ಬಟ್ಟಿ ಅಂತ ಸಿಂಧೂರ ಲಕ್ಷ್ಮಣ ಅಂತಾರಲ್ಲಿ ಹೆಚ್ಚು ಮೇಲೆ ಗೊಂಡುಗಳು ನಾವು. ಹೀಗಿರುವಾಗ ಇವ ನಾವು ಲೆಕ್ಕಲೇ ಬರಬಟ್ಟೆ. ಇವತ್ತೇ ಹೋಗಿ ಊರಲ್ಲಿ ಡಂಗರ ಸಾರು. ಆ ಪರಮನ ತಂಗಿಯನ್ನು ಈ ಧನಂಜಯ ತಮ್ಮ ಮೃತ್ಯುಂಜಯ ನಿಶ್ಚಯ ಮಾಡಿದ್ದಾರೆಂದು ಒಂದೇ ನೋಡುತ್ತೀರೋ ಈ ಧನಂಜಯ ವೃದ್ಧ ಹೋತಾರ.
ಅಲ್ರಿಯಪ್ಪ, ನಾ ಏನರಿ 50 ಡಂಗ್ರ ಸಾರ ಮುಂದ ಆ ಪರಮ ಏನಾರ ಬಂದ ಆ ದ್ಯಾಮ ಮುಂದ ಕೋಣಕ್ಕನಂಗ ಕಥ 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 ಕಡದ ಕೈಲಾಸ ಹೇಳ್ತೀರಪ್ಪ. ಬೇಕಂದ್ರ ನಮ್ಮೂರಾಗ ಮಾದರ್ ನಾಗಪ್ಪ ಅಂತ ಒಬ್ಬ ಅದಾನ್ರಿ. ನಿಮ್ಗ ರೊಕ್ಕ ದುಡ್ಡು ಬಾಗಸ್ರಿ ಅವ್ರ ಬರೀ 500 500 ಕೊಡ್ರಿ. ಓ ನಿಮಗ್ ಬಂದ ಡಂಗ್ರ ಹೊಡ್ತಾನ. ನನ್ನ ಮಾತ ಇದ್ರಾಗ ಏನ್ ಕರಿಬೇಡಪ್ಪ, ನನ್ನ ಮಾತ ಜೀವಂತವಾಗಿಟ್ರ ಅಷ್ಟ ಬೇಕ್ರಿ ಅಪ್ಪ.
ಕೈಲಾಸಕ್ಕೆ. ನೀನು ಡಂಗರ ಸಾರುವಾಗ ಬಾರಮ್ಮ ಏನಾದರೂ ಬಂದರೆ ಅವನ ದೇವೆ ಕಾಲಕ್ಕೆ ಲಾಳ ಹಾಕಿ ಬರೆದುಕೊಂಡು ಬನ್ನಿ. ಒಟ್ಟಿನ ಮೇಲೆ ಆ ಪರಮನ ತಂಗಿ ಯಮನ. ಈ ಮೃತ್ಯುಂಜಯನ ಬಿಟ್ಟು ಬೇರೆ ಯಾವ ಗಂಡ ಸೋಳಿಗೆ ತಾಳಿ ಕಟ್ಟಬಾರದು.
ಮೃತ್ಯುಂಜಯ ನಮ್ಮ ಮನೆಗೆ ಬಂದು ನಮ್ಮೊಡನೆ ಚಾಲೆಂಜ್ ಹಾಕಿ ನಿನ್ನನ್ನು ತನ್ನ ತಂಗಿಯನ್ನು ಕೊಡೋದಿಲ್ಲ ಎಂದು ಹೇಳುವುದನ್ನೆಲ್ಲ ಬರುವ ಮೊದಲು ಅವನಿಗೆ ಸಮಾಧಿಯನ್ನು ಕಟ್ಟಿ ಅವನ ತಂಗಿಯ ಕೊರಳಿಗೆ ನೀನು ತಾಳಿ ಕಟ್ಟೋರಿಗೂ ನನಗೆ ಸಮಾಧಾನ ಇಲ್ಲವೇ? ಸಮಾಧಾನವಿಲ್ಲ.
ಅಪ್ಪರ ಎಷ್ಟು ಅಪ್ಪ. ಅಲ್ರಿಯಪ್ಪ, ಅಯ್ಯ ದೊಡ್ಡ ಮಾತು ಬೇಡ್ರಿ. ನಾನು ನಿಮ್ಗೊಂದು ಪ್ಲಾನ್ ಹೇಳ್ತೀನಿ, ನೀವು ನೀವು ಅದ್ರಂಗ ಮಾಡ್ಬಿಟ್ರ ಆದಂದ್ರಪ್ಪ ಬರಮ್ಮ ಓಡೋಡಿ ಬಂದ ನಿಮ್ಮ ಪಾದಕ್ಕೆ ಬಿದ್ದು ನಮ್ಮ ತಂಗಿನ ನೀವೇ ಮದುವೆ ಮಾಡ್ಕೊರಿ ಅಂತ ನಿಮ್ಮ ಪಾದಕ್ಕೆ ಬಿದ್ಬೇಕ್ರಿ ಅಪ್ಪ.
ಹೌದೇ? ಹಾಗಾದರೆ ಯಾವ ಪ್ರಾಣಿ ಹೇಳ ಬರಬೇಕಲ್ಲ?
ಯಪ್ಪ, ಊರಿಗೆ ದೊಡ್ಡವ್ರಂತ್ರಿ, ಊರಿಗೆ ಸಾಕಾರಂತ್ರಿ ಅಂತೂ ನಿಮಗೆ ಸ್ವಲ್ಪ ಬೂಟಿ ಐತೆ ಅಲ್ರಿ ನೋಡಿ ಸಾಕಾರ. ಅಂತವೆಲ್ಲ ಇಂಥ ಕೂಡಿದ ಜನ ಮುಂದೆ ಮಾತಾಡಿದ ವಿಷಯ ಬರ್ರಿ. ಅಲ್ಲಿ ನಮಗಾಗಲೇ ನಾಲ್ಕು ಬಾಟ್ಲಿ ಬೀಗ, ನಾಲ್ಕು ಪಟ್ಟಿ ಚಾಚ ತಂದಾರ. ಅದ್ರ ಸ್ವಲ್ಪ ಮೋಗ ಮುಚ್ಚುಂಡೆ ಘಟ ಘಟ ಸೇರ್ಸ್ಕೊಂತ ನಿಮಗ ತೇಸಿ ಒಳಗೆ ಹೇಳ್ತೀನಿ. ನಾನು ಸಾಕರ ಹೋಗ್ರಿ, ಏನೇ ನಮ್ ಕೆಲಸ.